ಕೌಶಿಕ್ ತಂಡದ ಹೆಸರಾಂತ ಆಟಗಾರ. ಕನ್ನಡ ಸ್ವಾಮಿ ಕೊರಗಜ್ಜ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ತಂಡಗಳಲ್ಲಿ ಆಡಿರುವಂತಹ ಚುರುಕಿನ ಆಟಗಾರ ಕೌಶಿಕ್. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಆದ ಆಟಗಾರರ ಶಿಸ್ತುಬದ್ಧರಾಗಿರಬೇಕು, ಶರ್ಟ್ ಇನ್ ಮಾಡಿರಬೇಕು. ಹ, ಪ್ರಮೋದ ನಿಂಗೆ ಅವ ಒಳಗ್ ಕೈ ಹಾಕ್ಲಿಕ್ಕೆ ಬೇಜಾರ ಮಾಡ್ತಾರೆ. ಸೊ ಈಗಾಗಲೇ ಮತ್ತೆ ದಾಳಿಯಲ್ಲಿ ಅದೇ ಸಂಖ್ಯೆ ಹದಿನೇಳರ ಅದು ಎಸ್ ಪ್ರಸಾದ್ ರವರಿಂದ. ಎಸ್ ಎಸ್ ಮತ್ತೆ ದಾಳಿಯಲ್ಲಿ ಕೌಶಿಕ್ ತೊಡೆ ತಟ್ಟಿದ ಭೂಪ ಇವ ಒಟ್ಟಿದ್ದು ನಿಜ ಒಪ್ಪಿಕೊಂಡ ಆಟಗಾರ. ನೋಡಿ, ಯಾರು ಚಪ್ಪಾಳೆ ಹೊಡಿತಿಲ್ಲ ಪಾಪ. ಇಲ್ಲಿ ಎರಡು ಜನ ಮಾತ್ರ ನಮ್ಮ ಎಕ್ಸ್ಟ್ರಾ ಪ್ಲೇಯರ್ಸ್, ಅವ್ರು ಮಾತ್ರ ಚಪ್ಪಾಳೆ ಹೊಡ್ಕೊಳ್ತಿದ್ರ ಪಾಪ.
ಇಲ್ಲಿ ಇಲ್ಲಿ ಪ್ರಮೋದ ಪ್ರಮೋದ ಚಪ್ಪಳಿ ಹೊಡಿತಿದ್ದಾರೆ ಅಣ್ಣ.
ಹಾ,
ಸರಿ ಇಲ್ಲ
ಅವ್ರು ಚಪ್ಪಾಳೆ ತಡ್ತಾರೆ. ಇಪ್ಪತ್ತೈದು ಬಂತಲ್ಲ ಮುಗ್ಸೋತೆ.
ಅಣ್ಣ, ಪ್ರಮೋದ ಹೊಡಿತಾರೆ ನೋಡಿ ಚಪ್ಪಾಳೆ ಆಪೋಸಿಟ್ ಟೀಮಲ್ಲಿ.
ಹಾ, ಪ್ರಮೋದ ಕಿವಿ ಮೇಲೆ ಚಪ್ಪಾಳೆ ಹೊಡ್ಕೊಳ್ತಿದ್ದ ಪಾಪ.
ತಲೆ ಮೇಲೆ ಹೊಡ್ಕೊ.
ಅವ ಒಳ ಒಳಗೆ ಹೇಳ್ತಿದ್ದ, ಇವ ಎಂತಕ್ಕಾದ್ರೂ ಬಂದ ಮಾರಾಯ ಇಲ್ಲಿ. ಮತ್ತೆ ದಾಳಿಯಲ್ಲಿ ಕೌಶಿಕ್ ತಂಡದ ಅಂಕಗಳು
ತ್ರೀ ಈಚ್.
ಮೂರು ಮೂರು ಸಮಬಲ
ಸೆಕೆಂಡ್ ಸೇಮಿ ಫೈನಲ್.
ಸಮಬಲ ಸಮಬಲ. ಈಗಾಗಲೇ ಇನ್ನೇನು ಕೆಲವೇ ನಿಮಿಷದಲ್ಲಿ ಪ್ರಮೋದ ಬರುವ ಸಾಧ್ಯತೆ ಇದೆ ರೈಡಿಂಗ್.
ಅಭಿ ಪೂಜಾರಿ.
ದಾಳಿಯಲ್ಲಿ ಅಭಿ ಪೂಜಾರಿ, ಹೊಸನಗರ ಈ ಭಾಗದ ಹೆಮ್ಮೆ ಆಟಗಾರ, ಹೊಸನಗರ ತಾಲೂಕಿನ ಹೆಸರಾಂತ ಆಟಗಾರ. ಮತ್ತೊಂದು ಬೋನಸ್ ಅಂಕ ಸೇರ್ಪಡೆ ಆಗ್ತಾ ಇದೆ. ನಾಲ್ಕು ಮೂರು, ಒಂದಂಕದ ಮುನ್ನಡೆ.
ನಾಲ್ಕು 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 ಫೋರ್ ಈಚ್ ಫೋರ್ ಈಚ್.
ಸರಿ, ನಾಲ್ಕು ನಾಲ್ಕು.
ಒಂದು ಪಾಯಿಂಟ್ ಇತ್ತಾನ.
ಸಮಬಲ ಸಮಬಲ.
ಪ್ರಮೋದ ಜಾರಿ ಬಿದ್ದ ಪ್ರಮೋದ.
ಪ್ರಮೋದ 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 ಹೊರಗೆ ಹೋದ.
ಹತ್ತು ಸಾವಿರ ಲಾಸ್.
ಇಪ್ಪತ್ತೈದು ಸಾವಿರ ಅವನೇ ತರದಂತ ಬಿಡಿ.
ಪ್ರಮೋದ ನಮ್ಮ ನಾಡು ಕಲ್ಸಿ ಈ ಊರ ಹತ್ತು ಸಾವಿರ ತೆಗ್ದವನೇ ಪ್ರಮೋದ.
ಎಷ್ಟು ಹಾಳು ಮಾಡ್ದ?
ಐದ್ ಸಾವಿರ ಮಾತ್ರ, ಹತ್ತು ಸಾವಿರ ಹೋಯ್ತು.
ಮತ್ತೆ ದಾಳಿಯಲ್ಲಿ ಅಭಿ ಪೂಜಾರಿ. ಚುರುಕಿನ ಪ್ರತಿಭೆ, ಉತ್ತಮವಾದ ಫುಟ್ ವರ್ಕಿಂಗ್ ಕೂಡ ಕಂಡು ಬರ್ತಾ ಇದೆ. ರನ್ನಿಂಗ್ ಅಂಡ್ ಟಚ್ ಮಾಡಿದ್ರ ಬಗ್ಗೆ ಯಾವುದೇ ಅಂಕವಿಲ್ಲ. ಮತ್ತೆ ಪ್ರಸಾದನ ಬಂಧನ. ಟ್ಯಾಕಲ್ ಸಿಂಗಲ್ ಎಂಕಲ್ ಆಗ್ತಾ ಇದೆ ಕಾರ್ನರ್ ವಿಭಾಗದಲ್ಲಿ, ರೈಟ್ ಕಾರ್ನರ್ ವಿಭಾಗದಲ್ಲಿ ನಮ್ಮ ಪ್ರಸಾದ್ ಬೈಂದೂರ್.
ದೀಪನೇ ಜಂಪ್ ಹೊಡ್ದ.
Two plus two four points all entry. ಮತ್ತೆ ಅಲ್ಲಿ ನಮ್ಮ ಪ್ರಮೋದ ಮ್ಯಾಟ್ ಮೇಲೆ ರಂಗೋಲಿ ಹಾಕ್ತಿದ್ದ.
Ten four.
Jersey number ಹದಿನೇಳರ ಆಟಗಾರನಾಗಿ ಒಂದನೇ ಬಂದ ಮಧು ಆಚಾರ್ಯ. ಉತ್ತಮವಾದ ಟ್ಯಾಕಲ್, ಮತ್ತೆ ಉತ್ತಮವಾದ ಟ್ಯಾಕಲ್ ಆಗ್ತಾ ಇದೆ. ಅಫಿಷಿಯಲ್ ಟೈಮ್ ಔಟ್. ಸ್ಪ್ರೇ ಆಟಗಾರರಿಗೆ ಸ್ಪ್ರೇ ವ್ಯವಸ್ಥೆ ಮಾಡಿ. ಕೌಶಿಕ್.
ಕಬಡ್ಡಿಗೆ ಅದಕ್ಕೆ ಎಷ್ಟೇ ಶಕ್ತಿ ಮುಖ್ಯ, ಯುಕ್ತಿ ಎಷ್ಟು ಮುಖ್ಯ. ಅವರೆಲ್ಲ ಟೆಕ್ನಿಕ್. ಆ ನಮ್ಮಲ್ಲಿ ಒಬ್ಬವನ ಹೊನ್ನಾವರದವ
Score score twelve four.
Twelve four, ಹನ್ನೆರಡು ನಾಲ್ಕು.
ಇಲ್ಲಿ ಬರ್ತಾನೆ, ರೈಟಿಗೆ ಹೋದಾಗ ಮಾಡ್ತಾನೆ, ಇಲ್ಲಿ ಬರ್ತಾನೆ ಸರ್ ಟೈಮ್ ಔಟ್ ಅಂತ. ಅಂದ್ರೆ ಯಾಕೆ ಹೇಳಿ, ಆ ಟೈಮ್ ಔಟ್ ಮೀನ್ಸ್ ಅವನು ರೈಡ್ ಹೋಗಿ ಬರ್ತಾನೆ, ಟೈಮ್ ಆನ್ ಇರ್ತದೆ. ಆ ಎರಡ್ ಮೂರು ಸೆಕೆಂಡ್ ಆಗಿ ಐದು ಸೆಕೆಂಡ್ ಆಗಿ ಹೋಗ್ತಾನೆ ಇಲ್ಲೇ ಹಿಂಗ್ ಮಾಡ್ಕೊಂಡು ಟೈಮ್ ಔಟ್ ಅಂತ ಇಲ್ಲಿ ಬರ್ತಾನೆ. ಆಯ್ತು, ಎಂತಾದ್ರು ಟೈಮ್ ಎಷ್ಟೊತ್ತಿಗಾರು ಬರ್ಲಿ, ಎಷ್ಟು ಸ್ಟ್ರೈಕ್ ಮೇಲೆ ನಾನ್ ಸ್ಟ್ರೈಕ್ ಸ್ಟ್ರೈಕ್ ಬರ್ಬೇಕು. ಅವ್ನು ಬೇಕಾದ್ರೆ ಎಷ್ಟಿದ್ರು ಹೊರಗೆ ಕುತ್ಕ ಸಾಯಿ, ನಮ್ಗೆ ಸಂಬಂಧ ಇಲ್ಲ. ಸ್ಟ್ರೈಕ್ ಎಲ್ಲ ಬರುದು ಅದು ಒಕ್ಕಡಿದ.
ಕೌಶಿಕ್ ಈ ಬಾರಿ ಮತ್ತೆ ದಾಳಿಯಲ್ಲೇ ಚುರುಕಿನ ಪ್ರತಿಭಾ. ಬ್ಯಾಕ್ ಕಿಕ್ ಮಾಡುವ ಪ್ರಯತ್ನ. ಒಂದು ಬೋನಸ್ ಅಂಕ ಸೇರ್ಪಡೆ ಆಗ್ತಾ ಇದೆ. ಮತ್ತೆ ಒಂದು ಬೋನಸ್ ಅಂಕ ಸೇರ್ಪಡೆ ಆಗ್ತಾ ಇದೆ. ಮೂಲಕ ತಂಡದ ಅಂಕಗಳು
ಐದು ಹದಿಮೂರು.
ಐದು ಹದಿಮೂರರಲ್ಲಿ, ಐದು ಹದಿಮೂರು, ಐದು ಹದಿಮೂರರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ.
ಈ ಪಂದ್ಯದಲ್ಲಿ ಒಂದೇ ಒಂದು ಮಿಸ್ಟೇಕ್ ಮಾಡಿಕೊಂಡರೆ ಹತ್ತು ಸಾವಿರ ಹೋಗ್ತದೆ. ಈಗಾಗಲೇ ಮತ್ತೆ ಪ್ರಮೋದ ಕೈ ಬಿಟ್ಟ. ಪ್ರಮೋದ ಎಂತದ? ಪ್ರಮೋದನಿಗೆ ಸ್ವಲ್ಪ ನಾಚಿಕೆ ಆಗ್ತಾ ಇದೆ. ಮೂವತ್ ಪ್ರಮೋದನ ಮುಖದಲ್ಲಿ ಮೂವತ್ತೊಂದು ಮಾತ್ರ ಹಲ್ಲುಗಳು ಕಾಣಿಸ್ತಾ ಇದೆ, ಮೂವತ್ತೆರಡಿಲ್ಲ. ಮತ್ತೆ ದಾಳಿಯಲ್ಲಿ ಕೌಶಿಕ್ ಮಧೂರ ವಿರುದ್ಧ ಏಕಾಂಗಿ ಟ್ಯಾಕಲ್ ಮಾಡುವ ಪ್ರಯತ್ನ, ಅದು ಬೋನಸ್.
ಏ ಅಣ್ಣ, ನೀರ್ ಬೇಡ, ನೀರ್ ಬೇಡ, ನೀರ್ ಕೂತ್ಕೊಳ್ಳಿ ಮಾರ್ರೆ, ನೀರ್ ಕುಡಿಸ್ ಮತ್ತೆ ಏನಾದ್ರು ಮಾಡಿ.
ಮತ್ತೆ ದಾಳಿಯಲ್ಲಿ ಅಭಿ. ಎರಡು ಟಚ್ ಪಾಯಿಂಟ್, ಒಂದು ಬೋನಸ್.
ಮಲ್ಲಿಗೆನ ಅಂತದವ.
ಎರಡು ಟಚ್ ಪಾಯಿಂಟ್ ಹಾಗೂ ಒಂದು ಬೋನಸ್ ಅಂಕದ ಮೂಲಕ
ಎಂಟು ಹದಿನಾರು.
ಎಂಟು ಹದಿನಾರರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಎಂಟು ಹದಿನಾರರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಇನ್ನೊಂದು ಕಡೆಗೆ ನಮ್ಮ ಪ್ರೇಕ್ಷಕರಿಗೆ ನಿದ್ರೆ ಬರ್ತಾ ಇದೆ. ನಮ್ಮ ಪಕ್ಕದಲ್ಲಿ ಬರ್ತಡೇ ಬಾಯ್ ಕೂತ್ಕೊಂಡಿದ್ದಾರೆ. ಪಾರ್ಟಿ ಕೂಡ ಇದೆ, ಪಾರ್ಟಿ ಮುಗಿಸ್ಕೊಂಡು ಹೋಗ್ತೇನೆ. ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ ತ್ರೀ ಮಿನಿಟ್ಸ್. ತಂಡದ ಅಂಕಗಳು ಹದಿನೇಳು ಎಂಟು, seventeen eight in favour of Rameshwara boys Banadakoppa.
ಹದಿನೇಳು ಎಂಟು.
ಹದಿನೇಳು ಎಂಟು, ಹದಿನೇಳು ಎಂಟರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಒಬ್ಬ ಸಾಧಿ ಅಂತ ಮತ್ತೆ ಅನುಭವಿ ಆಟಗಾರ ಕೌಶಿಕ್. ಚುರುಕಿನ ಪ್ರತಿಭಾ ಒಂದಕ್ಕೆ ಸೇರ್ಪಡೆ ಆಗ್ತಾ ಇದೆ. ಹದಿನೆಂಟು ಎಂಟು. ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿದೆ. ಎರಡು ತಂಡದ ಆಟಗಾರರ आखिरी दो मिनट का गेम बाकी है. अभी गेम लास्ट टू मिनट्स गेम बाकी है. सो दोनों कैप्टन्स, ನಿಮ್ಮ ಗಮನಕ್ಕೆ ಎರಡು ನಿಮಿಷದ ಘೋಷಣೆಯಾಗಿದೆ. ಕೇವಲ ನೂರ ಇಪ್ಪತ್ತು ಸೆಕೆಂಡ್ಗಳ ಆಟ ಮಾತ್ರ ಬಾಕಿದೆ. ಎರಡು ನಿಮಿಷದ ನಂತರ ಏನಾಗಬಹುದು?
ಎರಡು ನಿಮಿಷದ ನಂತರ ಏನಾಗ್ಬೋದು? ಅಲ್ಲ, ಯಾರಾದ್ರೂ ವಿನ್ ಆಗ್ಬೋದು ಅಷ್ಟೇ, ಮತ್ತೇನಿಲ್ಲ. ಈಗ ಚೇಂಜ್, ಮತ್ತೆ ಚೇಂಜ್. ಈ ವರ್ಷ ಎಲ್ಲ ಚೇಂಜ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೈದು ಅಲ್ವಾ, ಎಲ್ಲ ಅದಲು ಬದಲು. ಆ, ಇಪ್ಪತ್ನಾಲ್ಕು ಇನ್ನೇ ವರ್ಷ ಆಯ್ತಲ್ಲ. ಮತ್ತೆ Kaushik, jersey number zero eight, ಹದಿನೆಂಟು ಎಂಟು, ಹದಿನೆಂಟು ಎಂಟರಲ್ಲಿ ಬಂದು ಆಟ ಸಾಗಿ ಬರ್ತಾ ಇದೆ. ಮತ್ತೊಂದಕ್ಕೆ ಸೇರ್ಪಡೆ ಆಗ್ತಾ ಇದೆ. ಮತ್ತೆ ದಾಳಿಲ್ಲ ಅಭಿ ಪೂಜಾರಿ. ಕೊನೆಯ ಒಂದು ನಿಮಿಷಗಳ ಆಟ ಮಾತ್ರ ಬಾಕಿದೆ. Last one minutes. ಸೆಲ್ಲಿಗೆ ಪಂದ್ಯ ಮುಕ್ತಾಯಗೊಂಡಿದೆ. ಈಗಾಗಲೇ ಒಂದು ಜೋರಾದ ಚಪ್ಪಾಳೆ ಬರಬೇಕು. ಈಗಾಗಲೇ ನಮ್ಮ <laughs>